ನಾ ಈ ಊರಿನ ಗೌಡ.
ಗೌಡ್ರ, ಭಾಳ ಹುಂಕುರ್ಸಾಕ್ ಹೋಗ್ಬ್ಯಾಡ್ರಿ ನೀವು. ಅದ ಐತೆ, ನೀವು ಹುಂಕುರ್ಸಿ ಎಲ್ಲಾರಿ ಹೇತಿ ಇಟ್ಟೇರಿ.
ಏ ಹಂಗ್ಯಾಕೋ? ಈ ಊರಾಗ ಅಂದ ಚಂದ ಹೆಣ್ಣನ್ನು ಕುಕ್ಕಿನ ಎಂದು ತಿನ್ನಲಾರೆ.
ಅದು ನಿನ್ನ ಕೈಯಲ್ಲೇ ನೀಗಲಾರಿ.
ಏ ಸುಮ್ಮನೆ ನೀನು, ನೀ ಏನ್ ಹಚ್ಚಿದ್ದೆ ನನಗ? ಅಟ್ ಡೈಲಾಗ್ ಹೊಡೆದು ಫೇಮಸ್ ಆಗ್ಬೇಕಂದ್ರ ನೀನ್ ದೊಡ್ಡಲ್ಲ ಹೊಟ್ಟೆ ನನಗ.
ಏ ಹೊಡ್ರಿ ನೀವು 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 ಡೈಲಾಗ್ ಹೊಡೆದ್ರೆ ಫೇಮಸ್ ಆಗಾಕ ಬೇಕ್ರಿ. ಅವ ಆಗತ್ತಾವ, ನೀವು ಹೊಡಿದೊಂದ ಮಾಡ್ರಿ ನೀವು.
ಮಾವಿನ ಹಣ್ಣಿನಂಗ ರಸ ತುಂಬಿದ ಹೆಣ್ಣು, ಅಂದ ಚಂದ ಇರುವ ಹೆಣ್ಣು, ಬಾಯಲ್ಲಿ ನೀರು ಬಿಡುವಂತ ಹೆಣ್ಣು, ಹಿಂದಾದರೆ ಎಷ್ಟು, ಮುಂದಾದರೆ ಎಷ್ಟು, ನನ್ನ ಕಣ್ಣಿಗೆ ಬಿದ್ದರೆ ಎಷ್ಟು, ನನ್ನ ಕಣ್ಣಿಗೆ ಬೀಳದಿದ್ದರೆ ಎಷ್ಟು.
ಹ್ಞೂ ಹಾಂ, ಅವು ಮುಂದಾದ್ರೆ ಅಷ್ಟ, ಹಿಂದಾದ್ರೆ ಅಷ್ಟ, ನಿನ್ನ ಕೈಲೇ ನೀಗಂಗಿಲ್ಲ ಅನ್ನೋದ ಹೇಳಿ ಕೊಡಾತೀನಿ.
ಅಡ್ಡಡ್ಡ ಮಾತಾಡಿ ನನ್ನ ತಲೆ ಕೆಡಿಸಬೇಡ. ನಾ ಮನಸ್ಸು ಮಾಡಿದರೆ ಮಾಡಿದರೆ ಮಾಡಲ್ಲ.
ಆಗುದಿಲ್ರಿ, ನಿಮ್ಮ ಕೈಲೆ ಮನಸ್ಸು ಮಾಡಕ್ಕಾಗುದಿಲ್ಲ. ಮತ್ತೇನು ಕೀ ಕೀ ಕೀ
ಏ
ಅದ ಆಗುದಿಲ್ಲ ಅಂತ ಹೇಳತ್ತೇನ್ರಿ ನಾನು.
ಕೈಯಲ್ಲಿ ಹಸರ ಬಳಿ ಉಟ್ಟು, ಜಡೆಯಲ್ಲಿ ಮಲ್ಲಿಗೆ ಹೂವ ಹಾಕೊಂಡು ನನಗೋಸ್ಕರ ಎಷ್ಟು ಹುಡುಗ್ಯಾರ ಕಾಯುತ್ತಾರೆ ಮದುವೆಯಾಗಲು. ನಾನೇ ಬೇಡ ಅಂತ ನಿಲ್ಲಿಸಿದ್ದೇನೆ. ಹೇ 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 ಹೇ.
ಆ ಪಡಿಸಾರ್ ತುನಿ ಹೆಣ್ಣುಗಳಿಗೆ ಏನು ಗೊತ್ತ ನಿನ್ನ ಕೈಲೆ ಏನು ನೀಗಂಗಿಲ್ಲ ಅನ್ನೋದು.
ಲೇ ಮುಚ್ಚೋ ಬಾಯಿ, ನನ್ನ ಕೈಯಲ್ಲಿ ಏನು ಕಿಶಕ್ಕಾಗಲ್ಲ ಅಂತ ನೀ ತಿಳಿದಿದ್ದಿ. ಇಂದಲ್ಲ ನಾಳೆ ಕಿಶಕ್ಕ ಆಗಲಿಲ್ಲ ಅಂದ್ರು ಮಸ್ತದೆ ತೋರಿಸ್ತೇನೆ.
ಹುಟ್ಟಾಗನ ಸಲತ್ತ ಓಣ್ಯಾಗ ಆಡುವಲ್ಲ ನನ್ನ ಹಂಗಾತಿ ನಿಂದ ಕತಿ.
ಲೇ ನನ್ನ ಗಂಡಸ್ತರಿಕೆ ನೀನು ಸವಾಲು ಹಾಕಬೇಡ. ಅಂದ ಚಂದ ಇರುವ ಒಂದು ಹೆಣ್ಣು ಮನೆಯಲ್ಲಿ ಕರೆಸಿ ಬಾಗಲ ಹಿಕ್ಕಿ ನನ್ನ ಮುದ್ದ ಮಾಡುತ್ತಿದ್ದಳು. ಅವಾಗ ನನಗ ಒಂದಕ್ಕ ಜೋರ್ ಬಂದು ಹೊರಗ ಬಂದ ನೋಡುವುದರಾಗೆ ಅವಾಗ ಗೊತ್ತಾತು ನನ್ನ ಸಿಗರೆಟ್ಟು ಮನೆಯಲ್ಲೇ ಐತಿ ಅಂತ. ಅದನ್ನ ತೊಂಬರಲು ನಾನು ಹೋಗಿದ್ದೆ. ನನ್ನ ಪಿಯ ಅದನ್ನ ಸೇದಿ ಒಗೆದು ಬಿಟ್ಟಿದ್ದ. ಏ ಏ ಏ ಏ.
ತರ್ಯೋ ತರ್ಯೋ, ಎಲ್ಲಾರಿ ಗಾಡಿ ಚಾವಿ ಐತೆ ಅಂತ ತರ್ಯೋ, ಪೀರ್ಸ್ ಬಂದೈತೆ ತರ್ಯೋ, ಹೂ ಸಡ್ಸಿ ಮಗ್ಗ.
ಅದು ನನ್ನ ನಗು ಸ್ಟೈಲ, ಅದು ನನ್ನ ಗತ್ತು. ಇದೇ ಗತ್ತು ಗಮ್ಮತ್ತದಿಂದ ನಾನು ಊರಲ್ಲಿ ಹೊಂಟಾಗ ಯಾರು ಒಬ್ರು ಕೈ ಮುಗಿಯಲ್ಲ. ಯಾಕೆ ಗೊತ್ತಾ? ನಾ ಅಂದ್ರೆ ಭಯ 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 ಅವರಿಗೆ.
ಗೊತ್ತೈತೆ ಅವ್ರಿಗೆ. ಈ ಸುಳಿ ಮಗನಿಗೆ ನಮ್ಮ ಊರಾಗ ಒಂದು ಕರಿ ನಾಯಿ ಸಕಟ್ ಅಂದಂಗಿಲ್ಲ ಗೊತ್ತೈತೆ, ಅವ್ರ ಕೈ ಮುಗಿಯಂಗಿಲ್ಲ. ಹಿಂಗ್ಯಾಕೆ ಕೈ ಮುಗಿದಾರ ಅವ್ರು? ತಲೆ ಕೆಟ್ಟೈತಿನ ಅವ್ರದ್ದು.
ಮಕ್ಕಳೇ ಆಗುವಲು ಅಂತ ಒಬ್ಬಳು ಆಂಟಿ ಹಳ್ಳಕ್ಕೆ ಕರೆಸಿದಳು. ಹಳ್ಳಕ್ಕೆ ಕರೆಸಿ ನನ್ನ ಒದಿ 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 ಒದ್ದು ಮೈಯಲ್ಲಿರೋ ಎಲ್ಲವೆಲ್ಲ ಬುಕುನಿ ಮಾಡಿ ಒಗದಳು. ನನ್ನ ಕುಂಡಿ ಇಟೇ ಮಾಡಿ ಒಗದಳು. ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ಅವಳಿಗೆ ದಿನಾಲು ನಾನು ಕಣ್ಣು ಹೊಡೆಯುತ್ತಿದ್ದೆ.
ಆಕೆ ಅಟ್ಟಕ ಬಿಟ್ಟ ಚಲೋ, ಆಕೆ ಪುಣ್ಯವಂತೆ. ನಮ್ಮ ಕಡೆ ಮುದುಕಿಯರ ಕೈಯಾಗ ಸಿಗೋದ್ ನೀ ಕೈಯಾಗಿನ ಬಡಿಗೆ ಮುಕ್ಕಳ್ಯಾಕ ಖಾರ ಹಾಕಿ ತುಂಬುತ್ತೇಳೆ ನೀನು.
ಹೆಣ್ಣು ಹೊಣ್ಣು ಮಣ್ಣು ತಾನಾಗೆ ಒಲದ ಬರುತ್ತೆ, ಆದರೆ ನನಗ ಬರಲ್ಲ. ನಾ ಬರು ಮಟ್ಟ ಬಿಡೋದಿಲ್ಲ.
ಅದು ಒಲುದು ಬರೋಕೆ ಅದೇನು ಗಿಡದಾಗಿನ ಹಣ್ಣು ಮಾಡಿದೇನು ಹಲಕಟ್ಟ, ಅದು ನಿನಗೆ ಬರಂಗಿಲ್ಲ, ಅದೇನಾಗಂಗಿಲ್ಲ.
ಲೇ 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 ಲೇ, ಬಿಡು ಮಗ ಅಲ್ಲ ಅಲ್ಲ ಅಲ್ಲ, ಬಿಡು ಮಗನೇ ಅಲ್ಲ.
ಭಾಳ ಹರ್ಕೋಬ್ಯಾಡ್ರಿ ಗೌಡ್ರ, ಭಾಳ ಹರ್ಕೊಂಡ್ರ ನಿನ್ನ ದನಿ ಹೊಯ್ಕೋತ ಹೋಗ್ತೈತೆ. ಇದೋ ನೋಡಾರ ನಿನ್ನ ಹೂವ ಮಗ್ಗಿ ಹತ್ತರ ಮ್ಯಾಲಿಟ್ಟು ಒಗಿತಾರೋ ಗೌಡ ನಿನ್ನ.
ನೂರಾರು ಎಕರೆ ಆಸ್ತಿ, ಸಾವಿರಾರು ಕೋಟಿ ರೊಕ್ಕ, ಆದರೂ ತಗೊಂಡು ಏನ್ ಮಾಡೋದು? ನನ್ನ ಮನಸ್ಸಿಗೆ ನಡುವಂತ ಹೆಣ್ಣು ಸಿಗ್ತಾ ಇಲ್ಲ. ನಾನು ಮದುವೆ ಆಗಬೇಕಂದರೆ
ನೀವು ಹ್ಞೂ ಅಂದ್ರ ಸಾಕ್ರಿ ಗೌಡ್ರ, ನಾಳೆಗೆ ಬರ್ತಾವ. ಆದ್ರ ನಿಮಗ ಮಕ್ಕಳ ಆಗೋದು ಡೌಟ್ ಐತ್ರಿಲ್ಲ, ಅದಕ್ಕಾಗಿ ಒಪ್ಪುವಾರ ಯಾರು.
ಲೇ, ನಾ ಏನು ಗಂಡಸಲ್ಲ, ಏ ನನ್ನ ಗಾಂಡು ಅನ್ಕೊಂಡಿನ? ನನ್ನ ಕಡೆ ಏನು ತಾಕತ್ತಿಲ್ಲೋ?
ಎಲ್ಲ ಐತ್ರಿ, ತಾಕತ್ತಂತಿ ಹೆಚ್ಚ ಐತಿ. ಕಟ್ಟೆ ಹಡಿಸಿ ಮಗನ ವಯಸ್ಸಾಗೈತೋ, ವಯಸ್ಸಾಗೈತೆ. ವಯಸ್ಸಾದ ಮೇಲೆ ಮಕ್ಕಳು ಎಲ್ಲೂ ಮ್ಯಾಗಿದ ಬೀಳ್ತಾವು ಪಿಸರು ಹಡಿಸಿ ಮಗನ.
ಏ ಯಾಕೋ ನನ್ನ ಬಿರ್ಸಿನ ಮಾತು ನಿಂತು ಕೊರತಿಲ್ಲ?
ಮತ್ತೇನ್ರಿ ಹೊಟ್ಯಾಗ ಬೆಂಕಿ ಬೀಳ ಐತೆ. ಈ ನಮೂನಿ ವಯಸ್ಸಾದ ಮೇಲೆ ಮಕ್ಕಳ ಹುಟ್ಟ ಮೇಲ್ತ ಅವೇ ನಾಳೆ ನಿನಗೆ ಅಜ್ಜ ಅನ್ಬೇಕು, ಅಪ್ಪ ಅನ್ಬೇಕು, ಹೇಳಕ್ರಿ ಹೇಳ್ರಿ.
ಏ ಅಗರು, ಅವು ನನ್ನ ಮಕ್ಕಳ, ನನಗ ಅಜ್ಜಾರೇ ಅನ್ಲಿ, ಬೇಕಾರೆ ಅಪ್ಪಾರೇ ಅನ್ಲಿ, ನಿನಗೆ ಯಾಕೋ ಇಟ್ಟ?
ಅಲ್ಲೋ ಕತ್ತರಿಸಿ ಮಗನ, 40 ವಯಸ್ಸಾಗಿದಾವ, ಇನ್ನ ಎಳಕ್ಕ ಹೆಂಗ ವಯಸ್ಸು 20 ವರ್ಷ ಹುಡುಗಿ ಬೇಕತ್ತ ನನಗೆ. ಹಂಗ ಅಟ್ ಬಂದ ಇನ್ನು ಭಾಳ 10 ವರ್ಷ ಕಿಸು ಸಂಸಾರ ಮಾಡೀನಿ, ಅದ್ರ ಮುಂದೆ ಏನಾಕೇನು ಕೂತು ಹೊಯ್ಕೋಬೇಕು ನಿನ್ನ ಹೆಸರು ಮ್ಯಾಗ.
ಖರೆ ಐತ್ಪ, ನೀ ಹೇಳೋದು ಖರೆ ಐತಿ. ಅಂದ ನಮ್ಮಪ್ಪ ನನಗೆ ಮದುವೆ ಆಗತ್ತೇಳಿ ಭಾಳ ಚಾಲಿ ಉರ್ದ, ನನ್ನ ಕಾಲ್ ಮೇಲೆ ನಾ ನಿಂತ್ಕೋಬೇಕಂತೇಳಿ ಬಿಟ್ ನಿನ್ನ ತಕ್ಕ.
ಅದಪ್ಪ ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಂಡ್ ಕರಿ ಏನು ಮಾಡೋದು, ಆದ್ರೆ ನಿಂದ ನಿಲ್ವಾತ. ಈಗ ನಿಂದ 40 ವಯಸ್ಸು, 20 ವರ್ಷ ಹುಡುಗಿ ಬೇಕನ್ನಾಕಿ, 50 ವರ್ಷ ಕಂದ್ರೆ ಈಗ ನಿಂದೆಲ್ಲ ಮುಗಿದಿರ್ತೈತಿ ಕಂತ. ಆಕಿ ಮುಂದೆ ಹೆಂಗೆ ಮಾಡ್ಬೇಕು? ಅವಾಗ ಮತ್ತ ದೀಪನಿಂದ ಬೆಳಕು ಬ್ಯಾರೆದವ್ರದಾಕೈತಿ, ಹುಚ್ಚ ಹಡಿಸಿ ಮಗನ ತಿಳ್ಕೊವನ್ನಟ್ಟು. ಎಷ್ಟು ಇನ್ನೊಂದು 10 ವರ್ಷ ಹಿಂಗೆ ತಡ್ಕೊ, ಹಿಂಗೆ ಸತ್ತು ಹೋಗಿಬಿಡ್ನಿ.
ಅಯ್ಯೋ ದೂರು ಬೀದಿಯೇ, ನನ್ನ ಕಾಲ ಮೇಲೆ ನಾನೇ ನಿಂತ್ಕೋಬೇಕು ಅಂತ ಬಿಟ್ಟೆ, ಈಗ ನಂದೇ ನಿಲುವಾತು. ಈ ಹಾಳಾದ ಮದುವೆ ಇನ್ನ ಮಾಡ್ಕೊಂಡ್ರೆ ಮುಂದಿನ ಭವಿಷ್ಯ ನೋಡಕತ್ತರೆ ಬಾಳ ಮನಸ್ಸಿಗೆ ನೋವಾಗುತ್ತೆ. ನನ್ನ AC ರೂಮಲ್ಲಿ ಅವಳು ನಾ ಮಕ್ಕೋಬೇಕಾಗತ್ತೆ. ಯಾವಾದಾರು ಹನುಮನ್ ದೇವರ ಗುಡಿಗೆ ಯಾವದಾರೆ ಮಠ ಸೇರಲೇಬೇಕು. ನಾನು ಮದುವೆ ಆಗಲ್ಲ ಆಗಲ್ಲ, ಯಾವದರೆ ಮಠ ಸೇರುತ್ತೇನೆ. ಇನ್ನೊಂದು 10 ವರ್ಷ ಮಠದಲ್ಲಿ ಎಲ್ಲರಿಗೆ ಪ್ರಸಾದ ಕೊಟ್ಟುಕೋತು ಆರಾಮ ದೇವರು ತರ ಕೈ ಮುಗಿತೇನೆ.
ಹಲಕಟ್ ಅಡಿಸಿ ಮಗನ, ಇನ್ಕಟ್ ಮಠ ನಮ್ಮ ಊರಾಗೆಲ್ಲ ಹಲಕಟ್ ಗಿರಿ ಮಾಡಿ ಈಗ ಮಠ ಸೇರಾಕ್ ಹೊಂಟಿದಿ. ಈಗ ಮಠ ಸೇರಿ ಏನು ಮಾಡೋ? ಮಠಕ್ಕೆ ಬರೋ ಹುಡುಗಿಯರಿಗೆ ಸಿಗಟ್ಟು ಹೆಬ್ಬಳ್ಳೆ ಹಿಂಗೆ ಹನಿಗೆ ಸಿಗ್ನಲ್ ಮಾಡೋ ಮಗ ಇದೀನಿ.
ಅಯ್ಯೋ ದೇವರೇ, ನಿನ್ನ ಸೇವನು ಮಾಡಲು ನಾನು ಲೈಕಿಲ್ಲವೇ? ಹಲಕಟಗಿರಿ ಮಾಡಿ ನಿನ್ನ ಸೇವೆ ಮಾಡಕ ನಡೆದಿಲ್ಲವೇ ಭಗವಂತ? ಧರೆಗಿಳಿದು ಬಂದು ಹೇಳು ಭಗವಂತ.
ನೀನ ತಮ್ಮ ಯಾವ್ದಕ್ಕೂ ಲಾಯಕ್ಕಿಲ್ಲ, ಯಾಕಂದ್ರೆ ವಯಸ್ಸು ಮುಗದೈತಿ. ವಯಸ್ಸಿದ್ದಾಗ ಮದುವೆ ಆಗಬೇಕು. ಎಲ್ಲರಿಗೂ ಹೇಳ್ತಾನೆ ನಾವು, ವಯಸ್ಸಿದ್ದಾಗ ಮದುವೆ ಆಗ್ರಿ, ಕಾಮಗಿರ್ರಿ.
ಯಾಕೆ ನಮ್ಮ ಮ್ಯಾಲೆ ಪ್ರೀತಿ ಕಡಿಮೆ ಆಯ್ತೆ? ನಮ್ಮ ಇಡುವೇನೋ ನೋಡವರಿ. ಕಷ್ಟಪಟ್ಟು ಡೈಲಾಗ್ ಹೊಡ್ತೀನಿ, ಇಷ್ಟಪಟ್ಟು ನೋಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಎಲ್ಲರೂ ನಮ್ಮನ್ನ ಬೆಳೆಸಿಕೊಡಿ. ಹಿಂದೂ ಬೆಳೆಸಿದಿರಿ, ಮುಂದೂ ಬೆಳೆಸಿದಿರಿ, ಎಲ್ಲ ನಮ್ಮನ್ನ ಚೆನ್ನಾಗಿ ಬೆಳೆಸಿಕೊಡಿ, ಬೆಳೆಸಿಕೊಡಿ, ಬೆಳೆಸಿಕೊಡಿ.